OM SHANTI. ಇಂದಿನ ಮುರಳಿಯ ದಿನಾಂಕ 23-6-2024 ಪ್ರಾತಃ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ 19-3-2000, ಮಧುಬನ. ನಿರ್ಮಾಣ ಮತ್ತು ನಿರಂಕಾರದ ಸಮತೋಲನದಿಂದ ಆಶೀರ್ವಾದದ ಖಾತೆಯನ್ನು ಜಮಾ ಮಾಡಿ. ಇಂದು ಬಾಪ್ದಾದ ಅವರು ತಮ್ಮ ಹೋಲಿ ಹ್ಯಾಪಿ ಅಂಶಗಳ ಸಭೆಯಲ್ಲಿ ಬಂದಿದ್ದಾರೆ. ನಾಲ್ಕಾರು ಕಡೆ ಹೋಲಿ ಅಂಶಗಳು ಕಾಣಿಸುತ್ತಿವೆ. ಹೋಲಿ ಅಂಶಗಳ ವಿಶೇಷತೆ ಎಲ್ಲರೂ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಸದಾ ಹೋಲಿ ಹ್ಯಾಪಿ ಹ್ಯಾಂಡ್ಸ್ ಎಂದರೆ ಶುದ್ಧ ಮತ್ತು ಸ್ಪಷ್ಟ ಹೃದಯದವರು ಎಂದರ್ಥ. ಇಂಥ ಪವಿತ್ರ ಅಂಶಗಳ ಶುದ್ಧ ಮತ್ತು ಶುಭ್ರ ಹೃದಯದಿಂದಾಗಿ ಎಲ್ಲ ಶುಭ ಹಾರೈಕೆಗಳು ಸಹಜವಾಗಿ ಪೂರ್ಣವಾಗುತ್ತವೆ. ಯಾವಾಗಲೂ ಸಂತೃಪ್ತ ಆತ್ಮರಾಗಿರುತ್ತಾರೆ. ಶ್ರೇಷ್ಠ ಸಂಕಲ್ಪವನ್ನು ಮಾಡಿದಿರಿ ಹಾಗೂ ಪೂರ್ಣಗೊಂಡಿತು. ಅದಕ್ಕಾಗಿ ಪರಿಶ್ರಮ ಪಡಬೇಕಾಗಿಲ್ಲ. ಯಾಕೆ? ಬಾಪ್ದಾದ ಅವರಿಗೆ ಶುದ್ಧ ಹೃದಯವರು ಎಲ್ಲರಿಗಿಂತ ಪ್ರಿಯರಾಗಿದ್ದಾರೆ ಮತ್ತು ಹತ್ತಿರದವರಾಗಿದ್ದಾರೆ. ಸ್ವಚ್ಛ ಹೃದಯದವರು ಸದಾ ಬಾಪ್ದಾದವರ ಹೃದಯ ಸಿಂಹಾಸನಾಧಿಕಾರಿಗಳಾಗಿದ್ದಾರೆ ಹಾಗೂ ಸರ್ವಶ್ರೇಷ್ಠ ಸಂಕಲ್ಪಗಳು ಪೂರ್ಣವಾಗುವ ಕಾರಣ ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಸರಳ ಮತ್ತು ಸ್ಪಷ್ಟ ಒಂದೇ ಸಮಾನ ಕಾಣುತ್ತಾರೆ. ಸರಳತೆಯ ಲಕ್ಷಣವಾಗಿದೆ ಮನಸ್ಸು, ಬುದ್ಧಿ, ಮಾತು ಒಂದೇ ಸಮಾನವಾಗಿರುತ್ತದೆ. ಮನಸ್ಸಿನಲ್ಲಿ ಒಂದು, ಮಾತಿನಲ್ಲಿ ಇನ್ನೊಂದು, ಇದು ಸರಳತೆಯ ಲಕ್ಷಣವಲ್ಲ. ಸರಳ ಸ್ವಭಾವದವರು ಸದಾ ನಿರ್ಮಾಣ ಚಿತ್ತರು, ನಿರಂಕಾರಿಗಳು, ನಿಸ್ವಾರ್ಥಿಗಳು ಆಗಿರುತ್ತಾರೆ. ಹೋಲಿ ಅಂಶಗಳ ವಿಶೇಷತೆಯಾಗಿದೆ ಸರಳ ಚಿತ್ತ, ಸರಳ ಮಾತು, ಸರಳ ವರ್ತನೆ, ಸರಳ ದೃಷ್ಟಿ. ಈ ವರ್ಷ ಬಾಪ್ದಾದ ಅವರು ಎಲ್ಲ ಮಕ್ಕಳಲ್ಲಿ ಎರಡು ವಿಶೇಷತೆಗಳನ್ನು ನೋಡಲು ಬಯಸುತ್ತಾರೆ. ನಡವಳಿಕೆಯಲ್ಲಿ ಮತ್ತು ಮುಖದಲ್ಲಿ ಎಲ್ಲರೂ ಕೇಳುತ್ತಾರೆ, ಮುಂದೆ ಏನು ಮಾಡಬೇಕು? ಈ ಸೀಸನ್ನ ವಿಶೇಷ ಸಮಾಪ್ತಿಯ ನಂತರ ಏನು ಮಾಡಬೇಕು? ಈ ಸೀಸನ್ನ ವಿಶೇಷ ಸಮಾಪ್ತಿಯ ನಂತರ ಏನು ಮಾಡಬೇಕು ಎಂದು ಎಲ್ಲರೂ ಯೋಚಿಸುತ್ತಿರಲವೇ? ಮುಂದೆ ಏನಾಗುತ್ತದೆ, ನಂತರ ಏನು ಮಾಡಬೇಕು? ಸೇವೆ ಕ್ಷೇತ್ರದಲ್ಲಿ ಬಹುತೇಕರು ಉತ್ತಮ ಪ್ರಗತಿ ಸಾಧಿಸಿ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಮುನ್ನಡೆದಿದ್ದಾರೆ. ಈ ಪ್ರಗತಿಗಾಗಿ ಬಾಪ್ದಾದ ಕೂಡ ತಮ್ಮನ್ನು ಅಭಿನಂದಿಸುತ್ತಾರೆ. ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಇದರೊಂದಿಗೆ ಫಲಿತಾಂಶದಲ್ಲಿ ಒಂದು ವಿಷಯ ಕಾಣಿಸಿಕೊಂಡಿತು. ನಾನು ಅದನ್ನು ಹೇಳಬೇಕೆ? ಟೀಚರ್ಸ್ ಹೇಳುತ್ತಾರೆ, ಡಬಲ್ ವಿದೇಶಿಯರು ಹೇಳುತ್ತೀರೆ, ಪಾಂಡವರು ಹೇಳುತ್ತೀರೆ, ಕೈ ಎತ್ತಿರಿ. ಆಗ ಮಾತ್ರ ಹೇಳುತ್ತೇವೆ, ಇಲ್ಲದಿದ್ದರೆ ಇಲ್ಲ. ಎಲ್ಲರೂ ಕೈ ಎತ್ತಿದರು. ಬಹಳ ಒಳ್ಳೆಯದು. ಯಾವ ಒಂದು ವಿಷಯವನ್ನು ನೋಡಿದೆವು? ಏಕೆಂದರೆ ಇವತ್ತು ಸೂಕ್ಷ್ಮವತನದಲ್ಲಿ ಬಾಪ್ದಾದ ಪರಸ್ಪರ ಸಂಭಾಷಣೆಯನ್ನು ನಡೆಸಿದರು. ಹೇಗೆ ಸಂಭಾಷಣೆಯನ್ನು ಮಾಡುತ್ತಾರೆ ಬಾಪ್ದಾದ ಹಾಗೂ ದಾದಾ ಇಬ್ಬರೂ ಹೇಗೆ ಪರಸ್ಪರ ಸಂಭಾಷಣೆಯನ್ನು ಮಾಡುತ್ತಾರೆ? ಈ ಜಗತ್ತಿನಲ್ಲಿ ತಾವು ಮನೋ ಆ್ಯಕ್ಟಿಂಗ್ ಮಾಡುತ್ತೀರಲ್ವೇ? ಬಹಳ ಚೆನ್ನಾಗಿರುವುದನ್ನು ಮಾಡುತ್ತೀರಿ. ತಮ್ಮ ಭೌತಿಕ ಜಗತ್ತಿನಲ್ಲಿ ಒಂದು ಆತ್ಮ ಎರಡು ಪಾತ್ರವನ್ನು ಮಾಡುತ್ತದೆ ಹಾಗೂ ಬಾಪ್ದಾದ ಎರಡು ಆತ್ಮಗಳು ಒಂದು ಶರೀರವಾಗಿದ್ದರೆ ವ್ಯತ್ಯಾಸವಿದೆಯಲ್ಲವೇ? ಹಾಗಾಗಿ ಇದು ಬಹಳ ಮೋಜಿನ ವಿಷಯವಾಗಿದೆ. ಹಾಗಾಗಿ ಇಂದು ಒಬ್ಬರ ಆತ್ಮಿಕ ಸಂಭಾಷಣೆಯು ಸೂಕ್ಷ್ಮವತನದಲ್ಲಿ ನಡೆಯಿತು. ಯಾವ ವಿಷಯದ ಮೇಲೆ? ಬ್ರಹ್ಮ ಬಾಬಾ ಅವರಿಗೆ ಯಾವ ಉತ್ಸಾಹವಿದೆ ಎಂದು ತಮ್ಮೆಲ್ಲರಿಗೂ ತಿಳಿದಿದೆ ಅಲ್ಲವೇ? ಚೆನ್ನಾಗಿ ತಿಳಿದಿದೆ ಅಲ್ಲವೇ? ಬ್ರಹ್ಮ ಬಾಬಾ ಅವರ ಉತ್ಸಾಹವು ಬಹಳ ಬೇಗ ಆಗಬೇಕು ಎನ್ನುವುದಾಗಿತ್ತು. ಹಾಗಾಗಿ ಬ್ರಹ್ಮ ಬಾಬಾ ಅವರಿಗೆ ಶಿವಬಾಬಾ ಹೇಳಿದರು, ವಿನಾಶ ಅಥವಾ ಪರಿವರ್ತನೆಯನ್ನು ಮಾಡುವುದು ಒಂದು ಚಪ್ಪಾಳೆಯೂ ಅಲ್ಲ, ಚಿಟಿಕೆ ಹೊಡೆಯುವ ಮಾತಾಗಿದೆ. ಆದರೆ ತಾವು ಮೊದಲು 108 ಅಲ್ಲ, ಅರ್ಧ ಮಾಲೆಯನ್ನಾದರೂ ಮಾಡಿ ತೋರಿಸಿ. ಆಗ ಬ್ರಹ್ಮ ಬಾಬಾ ಏನು ಉತ್ತರ ಕೊಟ್ಟಿರಬಹುದು ಹೇಳಿ? ತಯಾರಾಗುತ್ತಿದ್ದೀರಾ? ಒಳ್ಳೆಯದು. ಅರ್ಧ ಮಾಲೆಯಾದರೂ ತಯಾರು ಆಗಿದೆಯೇ? ಪೂರ್ತಿ ಮಾಲೆಯ ಮಾತನ್ನು ಬಿಟ್ಟು ಬಿಡಿ. ಅರ್ಧ ಮಾಲೆಯಾದರೂ ತಯಾರಾಗಿದೆಯೇ? ಎಲ್ಲರೂ ನಗುತ್ತಿದ್ದಾರೆ. ನಗುತ್ತಿದ್ದಾರೆಂದರೆ ಏನು ಇದೆ? ಅರ್ಧ ಮಾಲೆ ತಯಾರಿದೆ ಎನ್ನುವರು ಒಂದು ಕೈ ಎತ್ತಿ. ತಯಾರಾಗಿದೆಯೇ? ಬಹಳ ಕಡಿಮೆ ಇದ್ದಾರೆ. ತಯಾರಾಗುತ್ತಾ ಇದೆ ಎನ್ನುವರು ಕೈ ಎತ್ತಿ. ಬಹಳಷ್ಟು ಮಕ್ಕಳು ಆಗುತ್ತಾ ಇದ್ದಾರೆ ಎಂದು ಹೇಳುತ್ತಾ ಮತ್ತು ಅಲ್ಪಸಂಖ್ಯಾತರು ಆಗಿದೆ ಎಂದು ಹೇಳುತ್ತಾರೆ. ತಾವು ತಯಾರಾಗಿದ್ದೇವೆ ಎಂದು ಕೈ ಎತ್ತಿದವರಿಗೆ ಬಾಪ್ದಾದ ಹೇಳುತ್ತಾರೆ, ದಯವಿಟ್ಟು ತಮ್ಮ ಹೆಸರನ್ನು ಬರೆದುಕೊಡಿ. ಇದು ಒಳ್ಳೆಯದು ಅಲ್ಲವೇ? ಬಾಪ್ದಾದ ಮಾತ್ರ ನೋಡುತ್ತಾರೆ ಮತ್ತು ಯಾರು ನೋಡುವುದಿಲ್ಲ. ಅಂಥ ಉತ್ತಮ ಅಭ್ಯರ್ಥಿ ರತ್ನಗಳು ಯಾರೆಂದು ಬಾಪ್ದಾದ ನೋಡುತ್ತಾರೆ. ಹಾಗಾಗಬೇಕೆಂದು ಬಾಪ್ದಾದ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವರ ಹೆಸರುಗಳನ್ನು ತೆಗೆದುಕೊಳ್ಳಿ, ಇವರ ಫೋಟೋ ತೆಗೆಯಿರಿ. ಹಾಗಾದರೆ ಬ್ರಹ್ಮ ಬಾಬಾ ಏನೆಂದು ಉತ್ತರ ಕೊಟ್ಟರು? ನೀವೆಲ್ಲರೂ ಒಳ್ಳೆಯ ಉತ್ತರ ಕೊಟ್ಟಿದ್ದೀರಿ. ತಾವು ಚಿಟಿಕೆ ಹೊಡೆದರೆ ಅವರು ತಯಾರಾಗುತ್ತಾರೆ, ಅಷ್ಟೇ ಸಮಯ ಸಾಕು ಎಂದು ಬ್ರಹ್ಮ ಬಾಬಾ ಹೇಳಿದರು. ಹಾಗಾಗಿ ಇದು ಒಳ್ಳೆಯ ಮಾತಲ್ಲವೇ? ಹಾಗೆಯೇ ಶಿವತಂದೆ ಕೇಳಿದರು. ಒಳ್ಳೆಯದು. ಪೂರ್ತಿ ಮಾಲೆ ತಯಾರಾಗಿದೆಯೇ? ಅರ್ಧ ಮಾಲೆಯ ಉತ್ತರವಂತೂ ಸಿಕ್ಕಿತು. ಪೂರ್ತಿ ಮಾಲೆಯ ಬಗ್ಗೆ ಕೇಳಿದೆವು.
ಅರ್ಧಕ್ಕೆ ಸ್ವಲ್ಪ ಸಮಯ ಬೇಕು ಎಂದು ಹೇಳಿದರು. ಈ ವಾರ್ತಾಲಾಪ ನಡೆಯುತ್ತಿತ್ತು. ಸ್ವಲ್ಪ ಸಮಯ ಯಾಕೆ ಬೇಕು? ಸಂಭಾಷಣೆಯಲ್ಲಂತೂ ಪ್ರಶ್ನೆ ಉತ್ತರ ನಡೆಯುತ್ತಿರುತ್ತದೆ ಅಲ್ಲವೇ? ಯಾಕೆ ಸ್ವಲ್ಪ ಸಮಯ ಬೇಕು? ವಿಶೇಷವಾಗಿ ಯಾವುದರ ಜೊತೆ ಇರುವ ಕಾರಣ ಅರ್ಧ ಮಾಲೆಗೆ ನಿಂತು ಹೋಗಿದೆ. ಎಲ್ಲ ಕಡೆ ಅನೇಕ ಮಕ್ಕಳು ಪ್ರತಿಯೊಂದು ಭಾಗದವರನ್ನು ಇಮರ್ಜ್ ಮಾಡುತ್ತಾ ಹೋದರು. ಹೇಗೆ ತಮ್ಮ ಝೋನ್ ಇದೆಯೋ ಹಾಗೆಯೇ ಒಂದೊಂದು ಝೋನ್ ಅಲ್ಲ, ಝೋನ್ ಅಂತೂ ಬಹಳ ದೊಡ್ಡದಾಗಿರುತ್ತದೆ ಅಲ್ಲವೇ? ಹಾಗಾಗಿ ಒಂದೊಂದು ವಿಶೇಷ ಪಟ್ಟಣವನ್ನು ಮಾಡುತ್ತಾ ಹೋದರು ಹಾಗೂ ಮತ್ತು ಪ್ರತಿಯೊಬ್ಬರ ಮುಖವನ್ನು ನೋಡುತ್ತಾ ಹೋದರು. ನೋಡುತ್ತಾ ನೋಡುತ್ತಾ ಬ್ರಹ್ಮಬಾಬಾ ಹೇಳಿದರು, ಒಂದು ವಿಶೇಷತೆಯನ್ನು ಈಗಲೂ ಬಹಳ ಬೇಗ ಎಲ್ಲ ಮಕ್ಕಳು ಧಾರಣೆ ಮಾಡಿದರೆ ಮಾಲೆ ತಯಾರಾಗುತ್ತದೆ. ಯಾವ ವಿಶೇಷತೆ? ತಾವು ಸೇವೆಯಲ್ಲಿ ಎಷ್ಟು ಪ್ರಗತಿ ಸಾಧಿಸಿದ್ದೀರೋ ಅಷ್ಟೇ ಸೇವೆಯನ್ನು ಮಾಡುತ್ತಾ ಸ್ವಯಂ ಮುಂದುವರಿಯುತ್ತಿದ್ದೀರಿ. ಒಳ್ಳೆಯವರು ಮುಂದುವರಿಯುತ್ತಿದ್ದಾರೆ. ಆದರೆ ಒಂದು ಮಾತಿನ ಬ್ಯಾಲೆನ್ಸ್ ಕಡಿಮೆ ಇದೆ. ಅದೇನೆಂದರೆ ನಿರ್ಮಾಣ ಮಾಡುವುದರಲ್ಲಿ ಪ್ರಗತಿ ಸಾಧಿಸಿದ್ದೀರಾ, ಆದರೆ ನಿರ್ಮಾಣದ ಜೊತೆಗೆ ನಿರ್ಮಾಣ ಅದಾಗಿದೆ, ನಿರ್ಮಾಣ ಮತ್ತು ಇದಾಗಿದೆ, ನಿರ್ಮಾಣ ಒಂದು ವ್ಯಂಜನ ಅಂತರವಿದೆ. ಆದರೆ ನಿರ್ಮಾಣ ಮತ್ತು ನಿರ್ಮಾಣ ಇವೆರಡರ ಸಮತೋಲನದಲ್ಲಿ ಅಂತರವಿದೆ. ನಿರ್ಮಾಣ ಮತ್ತು ನಿರ್ಮಾಣ ಇವೆರಡರ ಸಮತೋಲನದಲ್ಲಿ ಅಂತರವಿದೆ. ಸೇವೆಯ ಪ್ರಗತಿಯಲ್ಲಿ ನಿರ್ಮಾಣತೆಯ ಬದಲಿಗೆ ಕೆಲವೊಮ್ಮೆ ಸ್ವ ಅಭಿಮಾನವು ಸೇರಿಕೊಳ್ಳುತ್ತದೆ. ನಾವು ಸೇವೆಯಲ್ಲಿ ಎಷ್ಟು ಮುನ್ನಡೆಯುತ್ತೇವೋ ಅಷ್ಟೇ ವಿನಯವು ನಮ್ಮ ವರ್ತನೆ, ಸೃಷ್ಟಿ, ಮಾತು ಮತ್ತು ನಡವಳಿಕೆಯಲ್ಲಿ ಕಾಣಿಸಬೇಕು. ಈ ಸಮಾನತೆಯ ಅವಶ್ಯಕತೆ ಇದೆ. ಈಗ ಬಹಳ ಇದೆ. ಇಲ್ಲಿಯವರೆಗೂ ಎಲ್ಲ ಸಂಬಂಧ ಸಂಪರ್ಕದಿಂದ ಸಿಗಬೇಕಾದ ಆಶೀರ್ವಾದ ಸಿಕ್ಕಿಲ್ಲ. ಪುರುಷಾರ್ಥವನ್ನು ಯಾರು ಎಷ್ಟೇ ಮಾಡಲಿ ಒಳ್ಳೆಯದು. ಆದರೆ ಪುರುಷಾರ್ಥದ ಜೊತೆಗೆ ಆಶೀರ್ವಾದ ಖಾತೆ ಜಮಾ ಆಗದಿದ್ದರೆ ಮಹಾದಾನಿ ಸ್ಟೇಜ್, ಕರುಣಾಮಯ ಸ್ಟೇಜಿನ ಅನುಭವ ಆಗೋದಿಲ್ಲ. ಸ್ವಪುರುಷಾರ್ಥ ಜೊತೆಗೆ ಬಾಪ್ದಾದ ಹಾಗೂ ಪರಿವಾರದಲ್ಲಿರುವ ಸಣ್ಣವರ ಹಾಗೂ ದೊಡ್ಡವರ ಆಶೀರ್ವಾದ ಅಗತ್ಯವಾಗಿದೆ. ಆಶೀರ್ವಾದಗಳು ಪುಣ್ಯದ ಖಾತೆಯನ್ನು ಸಂಗ್ರಹಿಸುವುದು. ಇವು ತಮ್ಮ ಅಂಕಗಳಿಗೆ ಸೇರ್ಪಡೆಯಾಗಲಿದೆ. ತಾವು ಎಷ್ಟು ಸೇವೆಯನ್ನು ಮಾಡಿರಿ, ತಮ್ಮ ಸೇವೆಯ ಉತ್ಸಾಹದೊಂದಿಗೆ ಮುಂದುವರಿಯಿರಿ. ಆದರೆ ಸೇವೆಯ ಜೊತೆಗೆ ನಿರ್ಮಾಣತೆ ಹಾಗೂ ಪರಸ್ಪರ ಹೊಂದಾಣಿಕೆ ಈ ವಿಶೇಷತೆಯನ್ನು ಬಾಪ್ದಾದ ಎಲ್ಲ ಮಕ್ಕಳಲ್ಲಿ ನೋಡಲು ಇಷ್ಟಪಡುತ್ತಾರೆ. ಹಾಗೂ ಪುಣ್ಯದ ಖಾತೆ ಜಮಾ ಮಾಡುವುದು ಬಹಳ ಬಹಳ ಅವಶ್ಯಕತೆ ಇದೆ. ಆದರೆ ನಂತರ ನಾನು ಬಹಳ ಸೇವೆ ಮಾಡಿದೆನು, ನಾನು ಇದನ್ನು ಮಾಡಿದೆ, ನಾನಂತೂ ಈ ಸೇವೆಯನ್ನು ಮಾಡಿದೆ, ಆದರೆ ಅಂಕಗಳು ಯಾಕೆ ಕಡಿಮೆ ಬಂದಿವೆ ಎಂದು ಹೇಳಬೇಡಿ. ಆದ್ದರಿಂದ ವರ್ತಮಾನ ಸಮಯದಲ್ಲಿ ಈ ಪುಣ್ಯದ ಖಾತೆಯನ್ನು ಬಹಳಷ್ಟು ಜಮಾ ಮಾಡಿಕೊಳ್ಳಿ ಎಂದು ಬಾಪ್ದಾದ ಮೊದಲೇ ಸಂಕೇತ ಕೊಟ್ಟಿದ್ದಾರೆ. ಹೀಗೆ ಯೋಚಿಸಬೇಡಿ, ಇವರು ಹೀಗೆ ಇದ್ದಾರೆ, ಇವರು ಬದಲಾಗುವುದಿಲ್ಲ. ಪ್ರಕೃತಿಯನ್ನು ಬದಲಾಯಿಸಲು ಸಾಧ್ಯವಿರುವವರು, ಅಡ್ಜಸ್ಟ್ ಮಾಡಿಕೊಳ್ಳುವವರು ಬ್ರಾಹ್ಮಣ ಆತ್ಮದ ಜೊತೆಗೆ ಅಡ್ಜಸ್ಟ್ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ? ಅಗೈನ್ಸ್ಟ್ ಅಂದರೆ ವಿರುದ್ಧ ಆಗಿರುವವರನ್ನು ಅಡ್ಜಸ್ಟ್ ಹೊಂದಾಣಿಕೆ ಮಾಡಿಕೊಳ್ಳಿ. ಇದಾಗಿದೆ ನಿರ್ಮಾಣ ಮತ್ತು ನಮ್ರತೆಯ ಸಮತೋಲನ. ಕೇಳಿದಿರಾ? ಕೊನೆಯಲ್ಲಿ ಹೋಮ್ವರ್ಕ್ ಅಂತೂ ಕೊಡುತ್ತದಲ್ಲವೇ? ಏನಾದರೂ ಹೋಮ್ವರ್ಕ್ ಪಡೆಯುತ್ತೀರಲ್ಲವೇ? ಬಾಪ್ದಾದರು ಮುಂಬರುವ ಸೀಸನ್ನಲ್ಲಿ ಬರುತ್ತಾರೆ. ಆದರೆ ಒಂದು ಕಂಡೀಷನ್ ಇದೆ ನೋಡಿ. ಸಾಕಾರ ಪಾತ್ರ ನಡೆಯಿತು, ಅವ್ಯಕ್ತ ಪಾತ್ರವು ನಡೆಯಿತು. ಇಷ್ಟು ಸಮಯ ಅವ್ಯಕ್ತ ಪಾತ್ರ ನಡೆಯುತ್ತದೆ ಎಂದು ಸ್ವಪ್ನದಲ್ಲಿಯೂ ಇರಲಿಲ್ಲ. ಹಾಗಾಗಿ ಎರಡು ಪಾತ್ರಗಳು ನಾಟಕದ ಅನುಸಾರವಾಗಿ ನಡೆದವು. ಈಗ ಕೆಲವು ಷರತ್ತು ವಿಧಿಸಬೇಕೇ ಅಥವಾ ಬೇಡವೇ? ನಿಮ್ಮ ಅಭಿಪ್ರಾಯ ಏನು? ಇದು ಹೀಗೆ ಮುಂದುವರಿಯುತ್ತದೆಯೇ? ಯಾಕೆ? ಅಲ್ಲದೆ ಇಂದು ಸೂಕ್ಷ್ಮವತನದ ಕಾರ್ಯಕ್ರಮದ ಬಗ್ಗೆ ಕೇಳಿದರು. ಬಾಪ್ದಾದ ಅವರು ಸಂಭಾಷಣೆಯಲ್ಲಿ ನಾಟಕದ ಪಾತ್ರವು ಎಲ್ಲಿಯವರೆಗೆ, ಯಾವ ದಿನಾಂಕದವರೆಗೆ ಎಂಬ ವಿಷಯ ಬಂದಿತು. ದೇಹ ಬಂದಿತ್ತು. ನನಗೆ ಜಾತಕವನ್ನು ಹೇಳಿ, ಎಲ್ಲಿಯವರೆಗೆ? ಈಗ ಈ ಪ್ರಶ್ನೆ ಉದ್ಭವಿಸಿದೆ, ಎಷ್ಟು ದಿನ? ಆದ್ದರಿಂದ ಆದರೆ ಇವುಗಳಿಗೆ 6 ತಿಂಗಳಂತೂ ಇದ್ದೇ ಇದೆಯಲ್ಲವೇ? ಎರಡನೇ ಸೀಸನ್ 6 ತಿಂಗಳ ನಂತರ ಮಾತ್ರ ಪ್ರಾರಂಭವಾಗುತ್ತದೆ. ಆದ್ದರಿಂದ ಬಾಪ್ದಾದ ಫಲಿತಾಂಶವನ್ನು ನೋಡಲು ಬಯಸುತ್ತಾರೆ. ಹೃದಯವು ಶುದ್ಧವಾಗಿರಬೇಕು. ಹೃದಯದಲ್ಲಿ ಯಾವುದೇ ಹಳೆಯ ಸಂಸ್ಕಾರ ಅಥವಾ ಅಭಿಮಾನದ ಅವಮಾನದ ಅನುಭವ ಕಲೆಗಳು ಇರಬಾರದು. ಹೃದಯದ ಚಿತ್ರವನ್ನು ಬಿಡಿಸುವ ಯಂತ್ರೋಪಕರಣಗಳು ಬಾಪ್ದಾದರವರ ಬಳಿ ಇವೆ. ಈ ಸ್ಥೂಲ ಹೃದಯ ಇಲ್ಲಿ ಎಕ್ಸ್ರೇಯಲ್ಲಿ ಕಾಣಿಸುತ್ತದೆ ಅಲ್ಲವೇ? ಆದ್ದರಿಂದ ಹೃದಯದ ಚಿತ್ರವು ಸೂಕ್ಷ್ಮವತನದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಅನೇಕ ರೀತಿಯ ಸಣ್ಣ ಮತ್ತು ದೊಡ್ಡ ಕಲೆಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ತಾವು ಇಂದು ಹೋಳಿ ಆಚರಿಸಲು ಬಂದಿದ್ದೀರಿ ಅಲ್ಲವೇ? ಇದು ಕೊನೆಯ ಟರ್ನ್ ಆಗಿದ್ದರಿಂದ ಮೊದಲು ಹೋಮ್ವರ್ಕ್ ಬಗ್ಗೆ ಹೇಳಿದರು. ಆದರೆ ಹೋಳಿಯನ್ನು ಆಚರಿಸುವುದು ಎಂದರೆ ನಡೆದು ಹೋಗಿದ್ದನ್ನು ಬಿಡುವುದು ಎಂದು ಇತರರಿಗೆ ಹೋಳಿಯ ಅರ್ಥವನ್ನು ಹೇಳುತ್ತೀರಿ.
ಹೋಳಿಯನ್ನು ಆಚರಿಸುವುದು ಎಂದರೆ ಹೃದಯದಲ್ಲಿ ಯಾವುದೇ ಸಣ್ಣ ಅಥವಾ ದೊಡ್ಡ ಕಲೆಗಳಿರುವುದಿಲ್ಲ. ಸಂಪೂರ್ಣ ಶುದ್ಧ ಹೃದಯ, ಸರ್ವಪ್ರಾಪ್ತಿ ಸಂಪನ್ನ. ಬಾಪ್ದಾದ ಮೊದಲೇ ಹೇಳಿದ್ದಾರೆ. ಏನೆಂದರೆ ಬಾಪ್ದಾದ ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಇರುವ ಕಾರಣ ಒಂದು ಮಾತು ಇಷ್ಟವಾಗುವುದಿಲ್ಲ. ಅದೇನೆಂದರೆ ಬಹಳ ಪರಿಶ್ರಮ ಪಡುತ್ತಾರೆ. ಹೃದಯ ಸ್ವಚ್ಛವಾಗಿದ್ದರೆ ಪರಿಶ್ರಮ ಪಡಬೇಕಾಗಿಲ್ಲ. ಹೃದಯ ರಾಮ ಹೃದಯದಲ್ಲಿ ತುಂಬಿಕೊಂಡಿದ್ದಾರೆ ಮತ್ತು ತಾವು ಹೃದಯ ರಾಮನ ಹೃದಯದಲ್ಲಿ ತುಂಬಿಕೊಂಡಿದ್ದೀರಿ. ಹೃದಯದಲ್ಲಿ ತಂದೆಯೇ ತುಂಬಿಕೊಂಡಿದ್ದಾರೆ. ಯಾವುದೇ ರೂಪದ ಮಾಯೆ, ಸೂಕ್ಷ್ಮ ರೂಪದಲ್ಲಾಗಲಿ, ರಾಯಲ್ ರೂಪದಲ್ಲಾಗಲಿ, ದೊಡ್ಡ ರೂಪದಲ್ಲಾಗಲಿ, ಯಾವುದೇ ರೂಪದಿಂದಲೂ ಮಾಯೆ ಬರಲು ಸಾಧ್ಯವಿಲ್ಲ. ಸ್ವಪ್ನ ಹಾಗೂ ಸಂಕಲ್ಪದಲ್ಲಿಯೂ ಕೂಡ ಮಾಯೆ ಬರಲು ಸಾಧ್ಯವಿಲ್ಲ. ಹಾಗಾಗಿ ಪರಿಶ್ರಮದಿಂದ ಮುಕ್ತರಾಗುತ್ತಿರಲ್ವೇ? ಬಾಪ್ದಾದ ತಮ್ಮನ್ನು ಮನಸ್ಸಿನಿಂದಲೂ ಪರಿಶ್ರಮದಿಂದ ಮುಕ್ತರನ್ನಾಗಿ ನೋಡಲು ಬಯಸುತ್ತಾರೆ. ಪರಿಶ್ರಮದಿಂದ ಮುಕ್ತರಾದವರೇ ಜೀವನ್ ಮುಕ್ತಿ ಅನುಭವ ಮಾಡಲು ಸಾಧ್ಯವಾಗುತ್ತದೆ. ಹೋಲಿ ಆಚರಿಸುವುದು ಎಂದರೆ ಪರಿಶ್ರಮದಿಂದ ಮುಕ್ತ, ಜೀವನ್ಮುಕ್ತ ಅನುಭವದಲ್ಲಿ ಇರುವುದು. ಈಗ ಬಾಪ್ದಾದ ಮನಸ್ಸಿನ ಶಕ್ತಿಯ ಮೂಲಕ ಸೇವೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಲು ಬಯಸುತ್ತಾರೆ. ವಾಣಿಯ ಮುಖಾಂತರ ಸೇವೆ ಮಾಡುತ್ತಲೇ ನಡೆಯುತ್ತಲೇ ಇದೆ ಹಾಗೂ ನಡೆಯುತ್ತಲೇ ಇರುತ್ತದೆ. ಆದರೆ ಇದರಲ್ಲಿ ಸಮಯವಾಗುತ್ತದೆ. ಸಮಯ ಕಡಿಮೆ ಇದೆ, ಸೇವೆ ಇನ್ನೂ ತುಂಬ ಇದೆ. ರಿಸಲ್ಟ್ ತಾವೆಂತರೂ ಹೇಳಿದ್ದೀರಿ. ಇದುವರೆಗೆ 108 ಮಾಲೆಯನ್ನು ಪೂರ್ಣ ಮಾಡಲು ಸಾಧ್ಯವಾಗಿಲ್ಲ. 16,000, 9 ಲಕ್ಷ ಇದಂತೂ ಬಹಳ ದೂರದ ವಿಷಯವಾಯಿತು. ಇದಕ್ಕಾಗಿ ವೇಗದ ವಿಧಿ ಬೇಕಾಗಿದೆ. ಮೊದಲು ತಮ್ಮ ಮನಸ್ಸನ್ನು ಸ್ವಚ್ಛ ಶ್ರೇಷ್ಠ ಮಾಡಿಕೊಳ್ಳಿ. 1 ಸೆಕೆಂಡ್ ಒಂದು ಕೂಡ ವ್ಯರ್ಥವಾಗಿ ಹೋಗಬಾರದು. ಇದುವರೆಗೆ ಬಹುತೇಕದಲ್ಲಿ ವ್ಯರ್ಥ ಸಂಕಲ್ಪಗಳ ಪರ್ಸೆಂಟೇಜ್ ಇದ್ದೇ ಇದೆ. ಅಶುದ್ಧ ಅಲ್ಲ, ಆದರೆ ವೇಸ್ಟ್ ಇದೆ. ಆದ್ದರಿಂದ ಮನಸ್ಸಿನ ಸೇವೆ ವೇಗದ ಗತಿಯಲ್ಲಿ ಆಗಲು ಸಾಧ್ಯವಿಲ್ಲ. ಈಗ ಹೋಲಿ ಆಚರಿಸುವುದು ಅಂದರೆ ಮನಸ್ಸನ್ನು ವ್ಯರ್ಥದಿಂದಲೂ ಕೂಡ ಹೋಲಿ ಮಾಡುವುದು. ಹೋಳಿ ಆಚರಿಸಿದ್ದೀರಾ? ಆಚರಿಸುವುದು ಎಂದರೆ ಆಗುವುದು. ಪ್ರಪಂಚದ ಜನರು ಹೋಳಿಯನ್ನು ವಿವಿಧ ಬಣ್ಣಗಳಿಂದ ಆಚರಿಸುತ್ತಾರೆ. ಆದರೆ ಬಾಪ್ದಾದ ಎಲ್ಲ ಮಕ್ಕಳ ಮೇಲೆ ದೈವಿ ಸದ್ಗುಣಗಳು, ದೈವಿ ಶಕ್ತಿಗಳು ಮತ್ತು ಜ್ಞಾನದ ಗುಲಾಬಿ ಬಣ್ಣಗಳನ್ನು ಸಿಂಪಡಿಸುತ್ತಾರೆ. ಇದು ಸೂಕ್ಷ್ಮವತನದಲ್ಲಿ ಇನ್ನೂ ಸಮಾಚಾರಗಳಿದ್ದವು. ಒಂದನ್ನಂತೂ ಹೇಳಿದವು ಆತ್ಮಿಕ ವಾರ್ತಾಲಾಪದ ಬಗ್ಗೆ. ಎರಡನೆಯದು, ಯಾರೆಲ್ಲ ತಮ್ಮ ಒಳ್ಳೆಯ ಸೇವೆ ಜೊತೆಗಾರರು ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗಿದ್ದಾರೋ ಅವರು ಇಂದು ಸೂಕ್ಷ್ಮವತನದಲ್ಲಿ ಹೋಳಿಯನ್ನು ಆಚರಿಸುವ ದಿನವಾಗಿತ್ತು. ತಮ್ಮೆಲ್ಲರಿಗೂ ಕೆಲವೊಂದು ಸಂದರ್ಭಗಳಲ್ಲಿ ತಮ್ಮ ದಾದಿಯರ, ಸಖಿಯರ, ಪಾಂಡವರ ನೆನಪಾಗುತ್ತದೆ.
ಅಲ್ಲವೇ? ಅಡ್ವಾನ್ಸ್ ಪಾರ್ಟಿಯ ಬಗ್ಗೆ ದೊಡ್ಡ ಗುಂಪು ಆಗಿದೆ. ಅಡ್ವಾನ್ಸ್ ಪಾರ್ಟಿಯ ಬಹಳ ದೊಡ್ಡ ಗುಂಪು ಆಗಿದೆ. ಹೆಸರಿನಿಂದ ಹೇಳುತ್ತಾ ಹೋದರೆ ಬಹಳ ದೊಡ್ಡದಾಗಿದೆ. ಹಾಗಾಗಿ ಇಂದು ಬಾಪ್ದಾದ ವತನದಲ್ಲಿ ಎಲ್ಲ ಪ್ರಕಾರದ ಆತ್ಮಗಳು ಹೋಲಿಯನ್ನು ಆಚರಿಸಲು ಬಂದಿದ್ದರು. ಅವರೆಲ್ಲರೂ ತಮ್ಮ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಪ್ರಮಾಣ ಭಿನ್ನ ಭಿನ್ನ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಅಡ್ವಾನ್ಸ್ ಪಾರ್ಟಿ ಅವರ ಪಾತ್ರ ಇಂದಿನವರೆಗೂ ಗುಪ್ತವಾಗಿದೆ. ತಾವು ಯೋಚಿಸುತ್ತಿರಲವೇ ಏನು ಮಾಡುತ್ತಿದ್ದಾರೆ? ತಾವೆಲ್ಲರೂ ಸಂಪೂರ್ಣವಾಗಿ ದಿವ್ಯ ಜನ್ಮದ ಮುಖಾಂತರ ಹೊಸ ಸೃಷ್ಟಿ ಕಾರಣಕರ್ತರಾಗಿ ಎಂದು ಅವರು ತಮ್ಮೆಲ್ಲರ ಆಹ್ವಾನ ಮಾಡುತ್ತಿದ್ದಾರೆ. ಎಲ್ಲರೂ ತಮ್ಮ ಪಾತ್ರಗಳಲ್ಲಿ ಸಂತುಷ್ಟರಾಗಿದ್ದಾರೆ. ತಾವು ಸಂಗಮ ಯುಗದಿಂದ ಬಂದಿದ್ದೇವೆ ಎಂಬ ಸ್ಮೃತಿ ಇಲ್ಲ. ದಿವ್ಯತೆ ಇದೆ, ಪವಿತ್ರತೆ ಇದೆ, ಪರಮಾತ್ಮನ ಮೇಲೆ ಪ್ರೀತಿ ಇದೆ. ಆದರೆ ಜ್ಞಾನ ಸ್ಪಷ್ಟವಾಗಿ ಇಮರ್ಜ್ ಆಗಿಲ್ಲ. ಭಿನ್ನತೆ ಇದೆ, ಆದರೆ ಜ್ಞಾನವು ಇಮರ್ಜ್ ಆದರೆ ಎಲ್ಲರೂ ಓಡಿ ಬಂದು ಮಧುಬನಕ್ಕೆ ತಲುಪುತ್ತಾರಲ್ಲವೇ? ಆದರೆ ಇವರ ಪಾತ್ರ ಭಿನ್ನವಾಗಿದೆ. ಜ್ಞಾನದ ಶಕ್ತಿ ಇದೆ, ಶಕ್ತಿ ಕಡಿಮೆಯಾಗಿಲ್ಲ. ನಿರಂತರವಾಗಿ ಮರ್ಯಾದೆಯುಕ್ತರಾಗಿ ಮನೆಯ ವಾತಾವರಣ, ತಂದೆ ತಾಯಿಯ ಸಂತುಷ್ಟತೆ ಮತ್ತು ಭೌತಿಕ ಸಾಧನಗಳು ಕೂಡ ಪ್ರಾಪ್ತಿಯಾಗಿವೆ. ಮರ್ಯಾದೆಗಳಲ್ಲಿ ಬಹಳ ದೃಢವಾಗಿದ್ದಾರೆ, ನಂಬರ್ವಾರ್ ಆಗಿದ್ದಾರೆ. ಆದರೆ ವಿಶೇಷ ಆತ್ಮಗಳು ದೃಢವಾಗಿದ್ದಾರೆ. ನಮ್ಮ ಪೂರ್ವ ಜನ್ಮ ಮತ್ತು ಪುನರ್ಜನ್ಮ ಮಹಾನ್ ಆಗಿದೆ ಹಾಗೂ ಮಹಾನ್ ಆಗಿರುತ್ತದೆ ಎಂದು ಅನುಭವ ಮಾಡುತ್ತಾರೆ. ಪ್ರತಿಯೊಬ್ಬರ ಬಹುಪಾಲ ವೈಶಿಷ್ಟ್ಯಗಳು ರಾಜ್ಯ ಮನೆತನದ ತೃಪ್ತ ಆತ್ಮಗಳು, ಸಂತಸಭರಿತ ಆತ್ಮಗಳು, ಹರ್ಷಿತ ಆತ್ಮರು ಮತ್ತು ದೈವಿ ಸದ್ಗುಣಗಳಿಂದ ತುಂಬಿದ ಆತ್ಮಗಳಿಗಾಗಿಯೂ ಕಂಡುಬರುತ್ತದೆ. ಇದು ಅವರ ಇತಿಹಾಸ. ಆದರೆ ಸೂಕ್ಷ್ಮವತನದಲ್ಲಿ ಏನಾಯಿತು? ಹೋಲಿಯನ್ನು ಹೇಗೆ ಆಚರಿಸಿದಿರಿ? ತಾವು ನೋಡಿರಬಹುದು, ಹೋಲಿಯಲ್ಲಿ ವಿಭಿನ್ನ ಬಣ್ಣಗಳು, ಒಣ ಬಣ್ಣಗಳನ್ನು ತಟ್ಟೆಯಲ್ಲಿ ತುಂಬಿ ಇಟ್ಟಿರುತ್ತಾರೆ. ಹಾಗೆಯೇ ವತನದಲ್ಲಿಯೂ ಕೂಡ ಒಣಗಿದ ಬಣ್ಣಗಳು ಇದ್ದಂತೆ ಬಹಳ ಸೂಕ್ಷ್ಮವಾದ ಹೊಳೆಯುತ್ತಿರುವ ವಜ್ರಗಳಿದ್ದವು. ಆದರೆ ಅವು ಭಾರವಾಗಿರಲಿಲ್ಲ. ಕೈಯಿಂದ ಬಣ್ಣಗಳನ್ನು ಎತ್ತಿಕೊಂಡರೆ ಅದು ಹಗುರವಾಗುತ್ತದೆ ಅಲ್ಲವೇ? ಹಾಗೆ ವಿವಿಧ ಬಣ್ಣಗಳ ವಜ್ರಗಳಿಂದ ತುಂಬಿದ ತಟ್ಟೆಗಳು ಇದ್ದವು. ಎಲ್ಲರೂ ಬಂದ ಮೇಲೆ ವತನದಲ್ಲಿ ಯಾವ ಸ್ವರೂಪ ಇರುತ್ತದೆ ಗೊತ್ತಿದೆಯಲ್ಲವೇ? ಪ್ರಕಾಶಮಾನವಾದ ಸ್ವರೂಪವಿರುತ್ತದೆ ಅಲ್ಲವೇ? ನೋಡಿದ್ದೀರಲ್ಲವೇ? ಹಾಗಾಗಿ ಪ್ರಕಾಶಮಯ ಶರೀರವಂತೂ ಮೊದಲೇ ಹೊಳೆಯುತ್ತಿರುತ್ತದೆ. ಆದ್ದರಿಂದ ಬಾಪ್ದಾದ ಅವರು ಎಲ್ಲರನ್ನೂ ತಮ್ಮ ಸಂಗಮ ಯುಗದ ಶರೀರದಲ್ಲಿ ಇಮರ್ಜ್ ಮಾಡಿದರು. ಅವರೆಲ್ಲ ಸಂಗಮ ಯುಗದ ಶರೀರದಲ್ಲಿ ಇಮರ್ಜ್ ಆದ ನಂತರ ಪರಸ್ಪರ ಮಿಲನ ಮಾಡುತ್ತಿದ್ದರು. ಅಡ್ವಾನ್ಸ್ ಪಾರ್ಟಿಯ ಜನ್ಮ ಅಡ್ವಾನ್ಸ್ ಪಾರ್ಟಿಯ ಜನ್ಮದ ರಹಸ್ಯಗಳನ್ನು ಮರೆತು ಬಿಟ್ಟರು ಮತ್ತು ಸಂಗಮ ಯುಗದ ಮಾತುಗಳು ಇಮರ್ಜ್ ಆದವು. ಸಂಗಮ ಯುಗದ ಮಾತುಗಳನ್ನು ಪರಸ್ಪರ ಮಾತನಾಡಿದಾಗ ಎಷ್ಟು ಸಂತೋಷವಾಗುತ್ತದೆ ಎಂದು ತಮಗೆ ಅನುಭವಿಸಿದೆ. ಬಹಳ ಸಂತೋಷದಿಂದ ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಬಾಪ್ದಾದಾ ಅವರು ಕೂಡ ನೋಡಿದರು, ಇವರು ತುಂಬ ಸಂತೋಷದಿಂದ ಮಿಲನ ಮಾಡುತ್ತಿದ್ದಾರೆ, ಮಾಡಿಕೊಳ್ಳಲಿ. ಪರಸ್ಪರ ತಮ್ಮ ಜೀವನ ಅನೇಕ ಘಟನೆಗಳನ್ನು ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಿದ್ದರು. ತಮ್ಮ ಜೀವನದ ಅನೇಕ ಘಟನೆಗಳನ್ನು ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಿದ್ದರು. ಬಾಬಾ ಹೀಗೆ ಹೇಳಿದರು, ಬಾಬಾ ಹೀಗೆ ನನ್ನನ್ನು ಪ್ರೀತಿ ಮಾಡಿದರು, ಹೀಗೆ ಶಿಕ್ಷಣ ಕೊಟ್ಟರು, ಬಾಬಾ ಹೀಗೆ ಹೇಳುತ್ತಾರೆ, ಬಾಬಾ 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 ಎಂದು ಹೇಳುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಏನಾಯಿತು? ಎಲ್ಲರ ಸಂಸ್ಕಾರಗಳ ಬಗ್ಗೆ ಅಂತೂ ತಮಗೆ ಗೊತ್ತಿದೆ. ಆದ್ದರಿಂದ ಈ ಗ್ರೂಪಿನಲ್ಲಿ ಎಲ್ಲರಿಗಿಂತ ಹಾಸ್ಯಭರಿತವಾಗಿ ಯಾರು ಇದ್ದರು? ದೀದಿ ಮತ್ತು ಚಂದ್ರಮಣಿದಾದಿ. ದೀದಿ ಮೊದಲು ಎದ್ದರು. ಚಂದ್ರಮಣಿದಾದಿ ಅವರ ಕೈಯನ್ನು ಹಿಡಿದುಕೊಂಡು ರಾಸ್ ಮಾಡಲು ಪ್ರಾರಂಭಿಸಿದರು. ಮತ್ತು ದೀದಿ ಹೇಗೆ ಇಲ್ಲಿ ನಶೆಯಲ್ಲಿ ನಡೆಯುತ್ತಿದ್ದರೋ ಹಾಗೆ ನಶೆಯಲ್ಲಿ ಬಹಳ ರಾಶಿ ಮಾಡಿದರು. ಮಮ್ಮ ಅವರನ್ನು ಮಧ್ಯದಲ್ಲಿ ನಿಲ್ಲಿಸಿದರು ಮತ್ತು ವೃತ್ತಾಕಾರದಲ್ಲಿ ಪರಸ್ಪರ ಕಣ್ಣು ಮುಚ್ಚಾಲೆ ಆಡಿದರು. ವಿಭಿನ್ನ ಆಟಗಳು ಆಡಿದರು. ಬಾಪ್ದಾದಾ ಕೂಡ ಅದನ್ನು ನೋಡುತ್ತಾ ಬಹಳ ಮುಗುಳ್ನಗುತ್ತಿದ್ದರು. ಹೋಲಿ ಆಚರಿಸಲು ಬಂದಿದ್ದಾರೆಂದರೆ ಆಟವನ್ನು ಆಡಬೇಕು, ಆಟವನ್ನು ಆಡಬೇಕು, ಮಾಡಬೇಕು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಬಾಪ್ದಾದಾ ಅವರ ಬಾಹುಗಳಲ್ಲಿ ಬಂಧಿತರಾದರು ಮತ್ತು ಎಲ್ಲರೂ ಒಮ್ಮೆಲೆ ಪ್ರೀತಿಯಲ್ಲಿ ಮುಳುಗಿ ಹೋದರು. ಅದರ ನಂತರ ಮತ್ತೆ ಅವರ ಎಲ್ಲರ ಮೇಲೆ ವಿಭಿನ್ನ ಬಣ್ಣದ ಸೂಕ್ಷ್ಮ ವಜ್ರಗಳನ್ನು ಮತ್ತು ಹೊಳೆಯುತ್ತಿದ್ದವು. ಅಂಥ ವಜ್ರಗಳನ್ನು ಎಲ್ಲರ ಮೇಲೆ ಎರಚಿದರು. ಮೊದಲೇ ಪ್ರಕಾಶಮಾನವಾದ ಶರೀರ ಇತ್ತು. ಅದರ ಮೇಲೆ ವಿವಿಧ ಬಣ್ಣದ ವಜ್ರಗಳು ಬಿದ್ದ ಮೇಲೆ ಅವರೆಲ್ಲರೂ ಶೃಂಗಾರ ಮಾಡಿಕೊಂಡರಂತೆ ಆದರು. ಕೆಂಪು, ಹಳದಿ, ಹಸಿರು 7 ಬಣ್ಣಗಳಿದ್ದವು. ಎಲ್ಲರೂ ಹೀಗೆ ಹೊಳೆಯುತ್ತಿದ್ದರು. ಸತ್ಯುಗದಲ್ಲಿಯೂ ಇಂಥ ಉಡುಪು ಇರುವುದಿಲ್ಲ. ಎಲ್ಲರೂ ಮೋಜಿನಲ್ಲಿ ಇದ್ದರು. ನಂತರ ಒಬ್ಬರ ಮೇಲೊಬ್ಬರು ಎರಚಿದರು. ಹಾಸ್ಯವೃತ್ತಿಯ ಸಹೋದರಿಯರು ಅನೇಕರಿದ್ದರು. ಬಹಳ ಬಹಳ ಮೋಜು ಮಾಡಿದರು. ಮೋಜಿನ ನಂತರ ಏನಾಗುತ್ತದೆ? ಬಾಪ್ದಾದಾ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಭೋಗವನ್ನು ತಿನ್ನಿಸಿದರು. ತಾವು ನಾಳೆ ಭೋಗವನ್ನು ಅರ್ಪಿಸುತ್ತಿದ್ದಿರಲ್ವೇ? ಆದರೆ ಬಾಪ್ದಾದಾ ಅವರು ಮಧುಬನದ ಸಂಗಮಯುಗದ ವಿಭಿನ್ನ ಪ್ರಕಾರದ ಭೋಗಗಳನ್ನು ಎಲ್ಲರಿಗೂ ತಿನ್ನಿಸಿದರು. ಮತ್ತು ಅವುಗಳಲ್ಲಿ ವಿಶೇಷವಾಗಿ ಯಾವುದು ಹೋಳಿಯ ಭೋಗವಾಗಿದೆ.
ಗಾರ್ಗಿ, ಜಿಲೇಬಿ ಹಾಗಾಗಿ ವೆರೈಟಿ ವೆರೈಟಿ ಸಂಗಮಯುಗದ ಭೋಗಗಳನ್ನು ತಿನ್ನಿಸಿದರು. ತಮಗಿಂತ ಮೊದಲು ಅವರು ಭೋಗವನ್ನು ಸ್ವೀಕರಿಸಿದ್ದಾರೆ. ತಮಗೆ ನಾಳೆ ಸಿಗುತ್ತದೆ. ಒಳ್ಳೆಯದು. ಬಹಳ ಚೆನ್ನಾಗಿ ಆಚರಿಸಿದರು, ನರ್ತಿಸಿದರು, ಹಾಡಿದರು. ಎಲ್ಲರೂ ಸೇರಿ ವಾಹ ಬಾಬಾ, ನನ್ನ ಬಾಬಾ, ಮಧುರ ಬಾಬಾ ಎಂಬ ಗೀತೆಯನ್ನು ಹಾಡಿದರು. ಆದ್ದರಿಂದ ನರ್ತಿಸಿದರು, ಹಾಡಿದರು, ತಿಂದರು ಮತ್ತು ಕೊನೆಗೆ ಏನಾಗುತ್ತದೆ? ಶುಭಾಶಯಗಳು ಮತ್ತು ವಿದಾಯ. ತಾವು ಕೂಡ ಆಚರಿಸಿದಿರೋ ಅಥವಾ ಮಾತ್ರ ಕೇಳಿದಿರೋ? ಆದರೆ ಎಲ್ಲಕ್ಕಿಂತ ಮೊದಲು ಫರಿಷ್ಠೆಗಳಾಗಿ ಪ್ರಕಾಶಮಯ ಶರೀರವನ್ನು ಹೊಂದಿರಿ. ಇದು ಸಾಧ್ಯವಾಗುತ್ತದೆಯೋ ಇಲ್ಲವೋ? ದಪ್ಪ ಶರೀರವಿದೆಯೋ ಇಲ್ಲ ಸೆಕೆಂಡ್ನಲ್ಲಿ ಹೊಳೆಯುವ ಡಬಲ್ ಲೈಟ್ ಸ್ವರೂಪರದವರಾಗಿದ್ದೀರಿ? ಆಗಬಹುದೇ? ಸಂಪೂರ್ಣ ಫರಿಷ್ಠೆ ಬಾಪ್ದಾದ ಎಲ್ಲರಿಗೂ ಡ್ರಿಲ್ ಮಾಡಿಸಿದರು. ಈಗ ತಮ್ಮ ಮೇಲೆ ವಿವಿಧ ಬಣ್ಣದ ಹೊಳೆಯುವ ವಜ್ರಗಳನ್ನು ತಮ್ಮ ಸೂಕ್ಷ್ಮ ಶರೀರದ ಮೇಲೆ ಹಾಕಿಕೊಳ್ಳಿ ಮತ್ತು ಸದಾ ಹೀಗೆ ದಿವ್ಯ ಗುಣಗಳ ಬಣ್ಣಗಳು, ಶಕ್ತಿಯ ಬಣ್ಣಗಳು, ಜ್ಞಾನದ ಬಣ್ಣಗಳಿಂದ ಸ್ವಯಂವನ್ನು ರಂಗಗೊಳಿಸುತ್ತೀರಿ. ಬಾಪ್ದಾದ ಅವರ ಸಂಘ ರಂಗಿನಲ್ಲಿ ಇರುವುದು ಎಲ್ಲದಕ್ಕಿಂತ ದೊಡ್ಡ ಬಣ್ಣವಾಗಿದೆ. ಹೀಗೆ ಅಮರರಾಗಿರಿ, ಒಳ್ಳೆಯದು. ಇಂಥ ದೇಶ ವಿದೇಶ ಫರಿಷ್ಠೆ ಸ್ವರೂಪ ಮಕ್ಕಳಿಗೆ, ಸದಾ ಸ್ವಚ್ಛ ಹೃದಯದ ಪ್ರಾಪ್ತಿ ಸಂಪನ್ನ ಮಕ್ಕಳಿಗೆ ಸತ್ಯ ಹೋಳಿಯನ್ನು ಆಚರಿಸುವುದು ಎಂದರೆ ಅರ್ಥ ಸಹಿತವಾಗಿ ಚಿತ್ರವನ್ನು ಪ್ರತ್ಯಕ್ಷ ರೂಪದಲ್ಲಿ ತರುವಂಥ ಮಕ್ಕಳಿಗೆ, ಸದಾ ನಿರ್ಮಾಣ ಹಾಗೂ ನಮ್ರತೆಯ ಸಮತೋಲನದಲ್ಲಿರುವಂಥ ಮಕ್ಕಳಿಗೆ, ಸದಾ ಆಶೀರ್ವಾದಗಳ ಪುಣ್ಯದ ಖಾತೆಯನ್ನು ಜಮಾ ಮಾಡುವಂಥ ಮಕ್ಕಳಿಗೆ ಬಹಳ ಬಹಳ ಪದಂದಷ್ಟು ನೆನಪು, ಪ್ರೀತಿ ಮತ್ತು ನಮಸ್ತೆ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा शुक्रिया, शुक्रिया बाबा शुक्रिया, शुक्रिया बाबा शुक्रिया, वाह बाबा वाह। ವರದಾನ: ಮಧುರತೆಯ ಮೂಲಕ ಸಮೀಪತೆಯ ಸಾಕ್ಷಾತ್ಕಾರ ಮಾಡಿಸುವಂಥ ಮಹಾನ್ ಆತ್ಮಭವ. ಯಾವ ಮಕ್ಕಳು ಸಂಕಲ್ಪದಲ್ಲಿಯೂ ಮಧುರತೆ, ಮಾತಿನಲ್ಲಿಯೂ ಮಧುರತೆ ಮತ್ತು ಕರ್ಮದಲ್ಲಿಯೂ ಮಧುರತೆ ಇರುತ್ತದೆ, ಅವರೇ ತಂದೆಯ ಸಮೀಪ ಇರುತ್ತಾರೆ. ಆದ್ದರಿಂದ ತಂದೆಯು ಅವರಿಗೆ ಪ್ರತಿದಿನ ಹೇಳುತ್ತಾರೆ, ಮಧುರ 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 ಮಕ್ಕಳೇ, ಮತ್ತು ಮಕ್ಕಳು ಪ್ರತಿಸ್ಪಂದಿಸುತ್ತಾರೆ, ಮಧುರ ಮಧುರ ಬಾಬಾ. ಅಂದರೆ ಪ್ರತಿದಿನ ಮಧುರ ಮಾತು ಮಧುರತಾ ಸಂಪನ್ನರಾಗಿ ಮಾಡುತ್ತದೆ. ಇಂಥ ಮಧುರತೆಯನ್ನು ಪ್ರತ್ಯಕ್ಷ ಮಾಡುವಂಥ ಶ್ರೇಷ್ಠ ಆತ್ಮರೇ ಮಹಾನಾಗಿದ್ದಾರೆ.
ಮಧುರತೆಯ ಮಹಾನತೆಯಾಗಿದೆ. ಮಧುರತೆ ಇಲ್ಲದಿದ್ದರೆ ಮಹಾನತೆಯ ಅನುಭವ ಆಗುವುದಿಲ್ಲ. ಸ್ಲೋಗನ್ ಆಗಿದೆ, ಯಾವುದೇ ಕಾರ್ಯ ಡಬಲ್ ಲೈಟ್ ಆಗಿ ಮಾಡುವುದರಿಂದ ಮನೋರಂಜನೆಯ ಅನುಭವ ಮಾಡುವಿರಿ. ಯಾವುದೇ ಕಾರ್ಯ ಡಬಲ್ ಲೈಟ್ ಆಗಿ ಮಾಡುವುದರಿಂದ ಮನೋರಂಜನೆಯ ಅನುಭವ ಮಾಡುವಿರಿ. ಓಂ ಶಾಂತಿ.